ಶಿವಕುಮಾರ್ ಅವರು ಮಂಡ್ಯ ಜಿಲ್ಲೆಯ ಜನತೆಯ ಬಗ್ಗೆ ಏನೋ ಅವ್ರ ಕಾರ್ಯಕರ್ತರಿದ್ರು, ಅವ್ರ ಕಾರ್ಯಕರ್ತರ ಹೆಸರು ಹೇಳಿದೆ ನೋಡ್ರಿ, ನೀವು ಮಂಡ್ಯದ ನೀವು ಛತ್ರಿ ಕಣೆ ಹಂಗೆ ಹಿಂಗೆ ಅಂತ ಅವನ ಹೆಸರು ಹೇಳಿದ್ರೆ ನಮಗೆ ಇದ್ರ ಬಗ್ಗೆ ಏನು ಗಮನ ಇರ್ತಿರ್ಲಿಲ್ಲ. ಏನು ಅವ್ರು ಹೇಳಿಕೆ ಕೊಟ್ಟಿರೋದು ಏನಂತ ಅಂದ್ರೆ, ಮಂಡ್ಯ ಜಿಲ್ಲೆಯ ಜನತೆ ನೀವು ಬಾವುಟ ಇಳಿಸ್ರಿ, ನೀವು ಎಂಥ ಛತ್ರಿಗಳು ಅಂತ ಗೊತ್ತು ನಾವು ನಮಗೆ ಅಂತ ಹೇಳಿಕೆ ಕೊಟ್ಟರು. ಆ ಛತ್ರಿಗೆ ಉತ್ತರ ಕೊಡಲು ನಾವು ಮಂಡ್ಯ ಜಿಲ್ಲೆಯ ಜನತೆ ಯಾವಾಗಲೂ ಸಿದ್ಧವಾಗಿರ್ತದೆ. ಅದೇ ರೀತಿಯ ಬಂಡೆನ ಕುಟ್ಟಿ ಪುಡಿ ಪುಡಿ ಮಾಡುವ ಶಕ್ತಿ ನಾವು ಮಂಡ್ಯ ಜಿಲ್ಲೆ ಜನತೆ ಅದೇ. ಅದೇ ರೀತಿಯ ಮಂಡ್ಯ ಸಂಜಯ್ ಟ್ಯಾಕ್ಸ್ ಸರ್ಕಲ್ ಬಂಡೆ ಮಡಗಿ ಪುಡಿ ಪುಡಿ ಮಾಡಿ ತೋರಿಸ್ತೀವಿ. ಆ ರೀತಿ ನಾವು ಏನು ಅವ್ರು ಉಪಮುಖ್ಯಮಂತ್ರಿ ಆಗಿದ್ದರು ಅಂಥವರು ಈ ಮಟ್ಟದ ಕೀಳು ಮಟ್ಟದ ಹೇಳಿಕೆ ಕೊಡಬಾರ್ದು. ಯಾಕೆಂದ್ರೆ ಅವ್ರ ಸಂಸ್ಕಾರ ಯಾವ ರೀತಿ ಅದೇ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತು. ಆ ಸಂಸ್ಕಾರ ಇರುವಂಥವ್ರು, ಅದು ಒಬ್ಬ ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯ ಆಕಾಂಕ್ಷಿ ಹೊಂದಿರುವವರು ಮಂಡ್ಯ ಜಿಲ್ಲೆ ಜನತೆ ಬಗ್ಗೆ ಈ ಮಾತ್ರ ಹೇಳಿಕೆ ಕೊಡಬಾರ್ದಾಗಿತ್ತು ರೀ. ಡಿ ಕೆ ಶಿವಕುಮಾರ್ ಅವರೇ, ನೀವು ಕೊಟ್ಟಿರೋ ಹೇಳಿಕೆ ಈಗಲೂ ವಾಪಸ್ ತಗೊಂಡ್ರೆ ಮಂಡ್ಯ ಜನತೆ ತಣ್ಣಗಾಯ್ತದೆ. ಇಲ್ಲ ಅಂದ್ರೆ ನಾಳೆ ದಿನ ನೀವು ಬಂದಂತ ದಾರಿಲಿ ಸಗಣಿ ಎರಚಿ ಅವಮಾನ ಮಾಡೋದು ನೂರಕ್ಕೆ ನೂರು ಸತ್ಯ ಕಣ್ರಿ. ಇದು ಮಂಡ್ಯ ಜಿಲ್ಲೆ ಜನತೆ ಹೇಳ್ತಾ ಇರೋದು ನಿಜ. ಸುತ್ತಿಗೆಲೆ ಕುಟ್ಟಿ ಬಂಡೆನ ಪುಡಿ ಪುಡಿ ಮಾಡ್ತೀವಿ, ಇದು ನೂರಕ್ಕೆ ನೂರು ಸತ್ಯವಾದ ವಿಚಾರ.
ಜಿಲ್ಲೆಯ ಜನ ಯಾವುದೇ ವಿಚಾರ ಆಗಲಿ, ರಾಜಕೀಯನೇ ಆಗಲಿ, ಹೋರಾಟವೇ ಆಗಲಿ, ದನಿ ಎತ್ತಿ ಒಂದು ಮಟ್ಟದಲ್ಲಿ ಮಾಡ್ಕೋಗುವಂಥ ಜನ. ಈ ಶಿವಕುಮಾರ್ ಹೇಳ್ದಂಗೆ ಛತ್ರಿಗಳಲ್ಲ, ನಾವು ಈ ಜಿಲ್ಲೆಯ ಜನ ಚಕ್ರವರ್ತಿಗಳು. ರಾಷ್ಟ್ರ ಮಟ್ಟದಲ್ಲೇ ಆಗಲಿ, ರಾಜ್ಯ ಮಟ್ಟದಲ್ಲೇ ಆಗಲಿ, ಎಲ್ಲೇ ಹೋಗಲಿ, ಯಾವುದೋ ಒಂದು ಕಲೆ ಸಂಸ್ಕೃತಿ ಯಾವುದಕ್ಕಾದ್ರೂ ತಗೊಳ್ಳಿ, ನಾವು ಚಕ್ರವರ್ತಿಗಳಿದ್ದಂಗೆ. ಇವನು ಹಗುರವಾಗಿ ಮಾತಾಡಿದ್ದಾನೆ ಇವನು ಡಿ ಕೆ ಶಿವಕುಮಾರ್, ಅದು ಶೋಭೆ ಅಲ್ಲ. ಉಪಮುಖ್ಯಮಂತ್ರಿಯಿಂದ ಮಂತ್ರಿ ಸ್ಥಾನಕ್ಕೆ ಏನು ಪ್ರಯತ್ನ ಪಡ್ತಾ ಇರೋನು ಈ ರೀತಿ ಮಾತಾಡಬಾರ್ದಾಗಿತ್ತು. ಮಂಡ್ಯದವ್ರನ್ನ ಕೆಣಕಬಾರ್ದಾಗಿತ್ತು. ಅವರು ಏನು ಮಾಡಿದ್ವಿ ನಾವು ಮಂಡ್ಯ ಜನ?
ಇಡೀ ಮಂಡ್ಯ ಇಡೀ ದೇಶನೇ ನಡಗಿಸುತ್ತೆ.
ಆ ಹೋರಾಟ ಇವಾಗ ಇಲ್ಲಿಂದ ಸಂಜೆ ಥಿಯೇಟ್ರ್ವರೆಗೂ ಹೋಗ್ತೀವಿ, ಅಲ್ಲಿ ರಸ್ತೆ ತಡೆ ಮಾಡ್ತೀವಿ.
ಹೋರಾಟ ನಡೆಸ್ತೀವಿ ಸಂಜೆ ಸರ್ಕಲ್.
ಆ ಅನಂತರ ಅವ್ರಿಗೆ ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹೇಳ್ದಂಗೆ ಕ್ಷಮೆ ಕೇಳಬೇಕು, ಎಚ್ಚರಿಕೆ ಕೊಟ್ಟಿದ್ದೀವಿ. ಇಲ್ಲದೇ ಅವರು ಯಾವುದೇ ಕಾರ್ಯ ಕಾರ್ಯಕ್ರಮಕ್ಕೆ ಬರಬಾರ್ದು, ಯೋಗ್ಯರಾಗಿದ್ರೆ ಬರಬಾರ್ದು. ಬಂದರೆ ನಾವು ಯಾವ ಅವರ ಸಭೆನ ಭಂಗಪಡಿಸ್ತೀವಿ.